ನಿಮಗೆ ಆದಾಯ ತೆರಿಗೆ ಇಲಾಖೆಯಿಂದ ನೋಟಿಸ್ ಬಂದಿದ್ಯಾ? ಏನಿದು ಸೂಚನೆ, ಯಾಕೆ ಇದನ್ನ ಕಳುಹಿಸಲಾಗುತ್ತೆ? 2023-24ರಲ್ಲಿ ವ್ಯಕ್ತಿಗಳು ಮತ್ತು ತೆರಿಗೆದಾರರಿಗೆ ಸುಮಾರು 22,000 ತೆರಿಗೆ ಸೂಚನೆಗಳನ್ನು ಕಳುಹಿಸಿದೆ ಎನ್ನುವುದು ವರದಿಯಾಗಿದೆ. ನೋಟಿಸ್ ಅಂದಾಕ್ಷಣ ಏನು ಅಂತ ಭಯಪಡಬೇಡಿ. ಕೆಲವು ನೋಟಿಸ್ಗಳು ನಮಗೆ ದಂಡವನ್ನ ತಪ್ಪಿಸಬಹುದಾದ ಸೂಚನೆಗಳು ಕೂಡ ಆಗಿರುತ್ತೆ. ಆದಾಯ ತೆರಿಗೆ ಇಲಾಖೆಯು ಕಾಯ್ದೆಯ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ನೋಟಿಸ್ ಅನ್ನ ಕಳುಹಿಸುತ್ತೆ. IT ಸೂಚನೆ ಅಂದ್ರೆ ನೀವು ಏನಾದರೂ ತಪ್ಪನ್ನ ಮಾಡಿದ್ದೀರಿ ಎಂದರ್ಥ ಅಲ್ಲ, ಇದು ವಾಡಿಕೆಯ ಸಂವಹನವಾಗಿರಬಹುದು. ಹಾಗಂತ ಸೂಚನೆಗಳನ್ನ ನಿರ್ಲಕ್ಷ್ಯ ಮಾಡಬೇಡಿ. ಹೀಗೆ ಮಾಡಿದ್ದಲ್ಲಿ ಹೆಚ್ಚುವರಿ ತೆರಿಗೆಗಳು, ಬಡ್ಡಿ ಹಾಗೆ ಕ್ರಿಮಿನಲ್ ಮೊಕದ್ದಮೆಯಂತಹ ದಂಡಗಳಿಗೆ ಕಾರಣವಾಗಬಹುದು. ಇಲಾಖೆಗೆ ನಿಮ್ಮ ತೆರಿಗೆ ರಿಟರ್ನ್ಸ್ ಕುರಿತು ಹೆಚ್ಚಿನ ಮಾಹಿತಿ ಅಗತ್ಯ ಇದ್ರೆ ಈ ರೀತಿಯ ಸೂಚನೆಯನ್ನ ಕಳುಹಿಸಲಾಗುತ್ತೆ. ಇಲಾಖೆಯು ನಿಮ್ಮ ತೆರಿಗೆ ರಿಟರ್ನ್ಸ್ ಅನ್ನ ಆಡಿಟ್ ಮಾಡಲು ಹೋದ್ರೆ ಹೀಗೆ ಸೂಚನೆ ಕೂಡ ಕಳಿಸಲಾಗುತ್ತೆ. ಇನ್ನೊಂದು, ನೀವು ಆದಾಯ ತೆರಿಗೆ ಕಾಯ್ದೆಯನ್ನ ಅನುಸರಿಸಲು ವಿಫಲವಾಗಿದ್ರೆ ಕೂಡ ನೋಟಿಸ್ ಕಳುಹಿಸಲಾಗುತ್ತೆ. IT ಇಲಾಖೆಯಿಂದ ಸೂಚನೆಯನ್ನ ನಿರ್ಲಕ್ಷಿಸುವ ಸಂಭಾವ್ಯ ದಂಡಗಳು ಸೂಚನೆಯ ಪ್ರಕಾರ ಮತ್ತು ಉಲ್ಲಂಘನೆಯ ತೀವ್ರತೆಯನ್ನ ಅವಲಂಬಿಸಿ ಬದಲಾಗಬಹುದು. ಆದಾಗ್ಯೂ ಕೂಡ ಕೆಲವು ಸಾಮಾನ್ಯ ದಂಡಗಳು ಹೀಗಿದೆ. ಹೆಚ್ಚುವರಿ ತೆರಿಗೆಗಳು, ನಿಮ್ಮ ತೆರಿಗೆಗಳನ್ನ ನೀವು ಕಡಿಮೆ ಪಾವತಿಸಿದ್ರೆ ನೀವು ಹೆಚ್ಚುವರಿ ತೆರಿಗೆಗಳನ್ನ ಪಾವತಿಸಬೇಕಾಗುತ್ತೆ. ಇನ್ನು ಬಡ್ಡಿ, ನೀವು ಯಾವುದೇ ಪಾವತಿಸದ ತೆರಿಗೆಗಳಿಗೆ ಬಡ್ಡಿಯನ್ನ ಪಾವತಿಸಬೇಕಾಗುತ್ತೆ. ಇನ್ನು ಕ್ರಿಮಿನಲ್ ಪ್ರಾಸಿಕ್ಯೂಷನ್, ಕೆಲವು ಪ್ರಕರಣಗಳಲ್ಲಿ IT ಇಲಾಖೆಯ ಸೂಚನೆಯನ್ನ ನಿರ್ಲಕ್ಷಿಸುವುದು ಕ್ರಿಮಿನಲ್ ಮೊಕದ್ದಮೆಗೆ ಕೂಡ ಕಾರಣವಾಗಬಹುದು. ಇನ್ನು ನೀವು ಸೆಕ್ಷನ್ 143 ಅಡಿಯಲ್ಲಿ ತೆರಿಗೆ ಸೂಚನೆಯನ್ನ ಸ್ವೀಕರಿಸಿದ್ರೆ ಈ ಕೆಳಗಿನ ಹಂತಗಳ ಮೂಲಕ ಪ್ರತಿಕ್ರಿಯೆಯನ್ನ ನೀಡಬಹುದು. ಮೊದಲಿಗೆ ನಿಮ್ಮ ಪ್ಯಾನ್, ಹೆಸರು, ವಿಳಾಸ ಮತ್ತು ಮೌಲ್ಯಮಾಪನ ವರ್ಷಕ್ಕೆ ಸಂಬಂಧಿಸಿದ ಮಾಹಿತಿಯನ್ನ ಕ್ರಾಸ್ ಚೆಕ್ ಮಾಡಿ. ಪುರಾವೆಯನ್ನ ಅವಲಂಬಿಸಿ ಸಲ್ಲಿಸಿದ್ದಂತಹ ಐಟಿಆರ್ಗೆ ಸಂಬಂಧಿಸಿದ ದಾಖಲೆಗಳನ್ನ ಒಬ್ಬರು ಸಂಗ್ರಹಿಸಬೇಕು. ಇ ಫೈಲಿಂಗ್ ಐಟಿಆರ್ ಪೋರ್ಟಲ್ನಲ್ಲಿ ವ್ಯಕ್ತಿಗಳು ಪ್ರತಿಕ್ರಿಯೆಗಳನ್ನ ಸಲ್ಲಿಸಬೇಕಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.